ಅಣ್ಣ, ಒಂದು ಸ್ಮಾಲ್ ಕೊಡಿ.
ಸೈಡ್ಗೆ ಹೋಗಿ ಸಿಗರೇಟ್ ಸೇದಿ ಸರ್, ಪೊಲೀಸ್ನವ್ರು ಬಂದ್ರೆ ಪ್ರಾಬ್ಲಮ್ ಆಗುತ್ತೆ. ಅಯ್ಯೋ, ಪೊಲೀಸ್ ಬಂದ್ರು, ಬೇಗ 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 ಹೋಗಿ.
ಈ ಪ್ರಪಂಚ ಹೊರಗಡೆ ಬದುಕೋ ಜನರನ್ನ ತನ್ನೊಳಗಡೆ ಬಂದಿಯಾಗಿಸ್ಕೊಂಡ್ರೆ ನೀನು ಮಾತ್ರ ನೀನಾಗೆ ಒಂದು ಜಾಗದಲ್ಲಿ ಬಂದಿಯಾಗ್ತೀಯ. ಆದ್ರಿಂದ ಹೊರಗಡೆ ಬಂದ್ರು ಮತ್ತೆ ನೀನಾಗೆ ಆ ಜಾಗನ ಹುಡ್ಕೊಂಡೋಗಿ ಬಂದಿಯಾಗ್ತೀಯ. ನಿನ್ನ ಸಾವಿನ ದಿನಗಳು ನಿನ್ನನ್ನು ಹುಡ್ಕೊಂಡು ಬರ್ತಾ ಇದೆ.
Your death days are coming.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಸಿನಿಮಾದ ಪ್ರಚಾರ ಕೂಡ ಎಲ್ಲೋ ಒಂದು ಕಡೆ ಚರ್ವಿತ ಚರ್ವಣ ಆಗಿದೆಯೇನೋ ಅಂತ ಅನ್ನಿಸುವಂಥ ಮಟ್ಟದಲ್ಲಿ ಅದೇ ಟೀಸರು, ಅದೇ ಟ್ರೈಲರು, ಅದೇ ಫಸ್ಟ್ ಲುಕ್ಕು ಒಬ್ಬರಿಂದ ಒಬ್ಬರು ಕಾಪಿ ಮಾಡ್ತಾ ಇರುವಂಥ ಲಕ್ಷಣ ಎಲ್ಲೋ ಒಂದು ಕಡೆ ಕಾಣ್ತಾ ಇದೆ. ಕನ್ನಡ ಸಿನಿಮಾ ಬಹಳ ಧಾರಾಳವಾಗಿ ಸೋಲ್ತಾ ಇದೆ. ಹೊಸಬರ ಪ್ರಯತ್ನ ಎಲ್ಲೋ ಒಂದು ಕಡೆ ರಚನಾತ್ಮಕವಾಗಿದೆ, ಆಕರ್ಷಕವಾಗಿದೆ, ಒಂದು ರೀತಿಯ ಫ್ರೂಟ್ಫುಲ್ ಆಗಿದೆ ಅಂತ ಭಾವಿಸಿದರೂ ಕೂಡ ಜನ ಎಲ್ಲೋ ಒಂದು ಕಡೆ ಹೊಸಬರ ಪ್ರಯತ್ನವನ್ನು ನಂಬ್ತಾ ಇಲ್ಲ. ಥಿಯೇಟ್ರ್ಗಳಿಗೆ ಜನ ಬರ್ತಾ ಇಲ್ಲ. ಇನ್ನು ಮಾಲ್ ಮಾಫಿಯಾ ಅಂತ ನಾವೇನು ಕರಿತೇವೆ, ಅವರು ಕೂಡ ಈ ಜನಬರದ ಕನ್ನಡ ಸಿನಿಮಾವನ್ನು ಸ್ಥಳೀಯ ಭಾಷೆ, ಕನ್ನಡದ ಭಾಷೆ, ಅದಕ್ಕೆ ಪ್ರಥಮ ಆದ್ಯತೆ ಅನ್ನುವ ನೆಲೆಯಲ್ಲಿ ಎಷ್ಟರ ಮಟ್ಟಿಗೆ ಪುರಸ್ಕರಿಸ್ಯಾರು ಅನ್ನುವ ಪ್ರಶ್ನೆ ಕೂಡ ನಮ್ಮನ್ನು ಕಾಡ್ತಾ ಇದೆ. ಕೊನೆಗೂ ಎಲ್ಲವೂ ಬಿಸ್ನೆಸ್ಸು, ಚಿತ್ರೋದ್ಯಮ ಅಂದರೆ ಉದ್ಯಮ ಆಗಿದೆ ಚಿತ್ರದ ಇಡೀ ಅಖಾಡ. ಆ ಉದ್ಯಮದ ಪ್ರಶ್ನೆ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಹಣಕಾಸು, ವ್ಯವಹಾರ, ಆಯವ್ಯಯ, ಆದಾಯ, ಖರ್ಚು, ಈ ರೀತಿಯ ಎಲ್ಲ ಪ್ರಶ್ನೆಗಳು ಹುಟ್ಕೊಳ್ತಾ ಹೋಗ್ತದೆ. ಹಾಗಿರುವಾಗ ಕನ್ನಡದ ಸಿನಿಮಾದ ಒಟ್ಟು ಬೆಳವಣಿಗೆ ಏನು, ಕನ್ನಡ ಸಿನಿಮಾದ ಭವಿಷ್ಯ ಏನು ಇತ್ಯಾದಿ ಎಲ್ಲವನ್ನೂ ಕೂಡ ನಾವು ಅತ್ಯಂತ ಗಂಭೀರವಾಗಿ ಗಮನಿಸ್ತಾ ಗಮನಿಸ್ತಾ ಹೋದಾಗ ತೀವ್ರವಾದ ಹತಾಶೆ ನಮ್ಮನ್ನು ಆವರಿಸ್ತದೆ. ಕನ್ನಡ ಚಿತ್ರರಂಗಕ್ಕೆ ನಾಳೆ ಅನ್ನುವಂಥ ಒಂದು ಸಮೃದ್ಧತೆಯೇ ಇಲ್ಲವೇನೋ ಅನ್ನುವಷ್ಟರ ಮಟ್ಟಿಗೆ ಢಾಳಾದಂಥ ಒಂದು ವ್ಯಸನ ಮತ್ತು ಹತಾಶೆ, ಬೇಸರ, ಒಂದು ಭವಿಷ್ಯದ ಬಗ್ಗೆ ತೀರಾ ತೀರಾ ಶೂನ್ಯ ಭಾವ ನಮ್ಮನ್ನು ಆವರಿಸ್ತದೆ. ಅಂಥ ಒಂದು ಸ್ಥಿತಿಯಲ್ಲೂ ಕೂಡ ಸಿನಿಮಾದ ಆಸಕ್ತಿ ಮತ್ತು ಸಿನಿಮಾದ ಕಾರ್ಯಕ್ಷೇತ್ರ ನಮ್ಮ ಮಾಧ್ಯಮದ ಒಂದು ಬಹುಮುಖ್ಯ ಭಾಗ ಆಗಿರೋದ್ರಿಂದ ಬರುವಂಥ ಟೀಸರನ್ನು, ಬರುವಂಥ ಟ್ರೇಲರನ್ನು, ಹೊಸ ಹೊಸ ಪ್ರಯತ್ನಗಳನ್ನು ನಾವು ಅಲ್ಲಲ್ಲಿ ಗಮನಿಸ್ತಾ ಗಮನಿಸ್ತಾ ಇರ್ತೇವೆ. ಈ ಮಧ್ಯೆ ನನ್ನನ್ನು ಈಚಿನ ಒಂದು ವಾರದಲ್ಲಿ ಅತ್ಯಂತ ಪ್ರಬಲವಾಗಿ, ಆಕರ್ಷಕವಾಗಿ, ಸೂಜಿಗಲ್ಲಿನ ಹಾಗೆ ಸೆಳೆದಂಥ ಒಂದು ಟೀಸರ್ ಇದ್ದರೆ ಅದು ಅನಂತ ಕಾಲಂ. ಈ ಹುಡುಗನ ಪರಿಚಯ ಇಲ್ಲ ನನಗೆ, ಈ ಟೀಮಿನ ಪರಿಚಯವೂ ಇಲ್ಲ. ವೆಲಿಯಂಟ್ ವಿಜನ್ಸ್ ಕ್ರಿಯೇಷನ್ಸ್ ಪ್ರೊಡಕ್ಷನ್ಸ್ನವರು ಮಾಡ್ತಾ ಇರುವಂಥ ಸಿನಿಮಾ 30% ಈಗಾಗಲೇ ಶೂಟಿಂಗ್ ಆಗಿದೆ ಅನ್ನುವಂಥ ವಿವರಗಳನ್ನು ಒಂದು ಬೇರೆ ಬೇರೆ ಮೂಲಗಳಿಂದ ಕೇಳಿ ತಿಳಿದುಕೊಂಡೆ ನಾನು. ಇದು ಯಾವ ಒಂದು ಹೊಸ ಗ್ರೂಪ್, ಇದು ಯಾವ ಟೀಮು? ಈ ವಿಜಯ್ ಮಂಜುನಾಥ್ ಅನ್ನುವಂಥ ಕುಂದಾಪುರದ ಹುಡುಗ ಜಾಬನ್ನು ಅರಸಿ ಬೆಂಗಳೂರಿಗೆ ಬಂದು ಜಾಬನ್ನು ಮಾಡಿ ಕೊನೆಗೆ ಇದ್ದ ಕೆಲಸವನ್ನು ಬಿಟ್ಟು ಸಿನಿಮಾವೇ ನನ್ನ ಉಸಿರು, ಸಿನಿಮಾವೇ ನನ್ನ ಆದ್ಯತೆ, ಸಿನಿಮಾವೇ ನನ್ನ ಪ್ರಯೋಗಶೀಲ ರಂಗಭೂಮಿ ಅನ್ನುವ ರೀತಿಯಲ್ಲಿ ಸಿನಿಮಾಕ್ಕೆ ಬಂದಿದ್ದಾನೆ ಅಂತ ನನಗೆ ಅರ್ಥ ಆಯಿತು. ಇವರನ್ನು ಗೂಗಲಲ್ಲಿ ಸರ್ಚ್ ಮಾಡ್ತಾ ಹೋದಾಗ ಈ ವಿಜಯ್ ಮಂಜುನಾಥ್ ಒಂದು ವರ್ಷದ ಹಿಂದೆ ದೈವಂ ಶರಣಂ ಗಚ್ಚಾಮಿ ಅನ್ನುವಂಥ ಒಂದು ಶಾರ್ಟ್ ಫಿಲ್ಮನ್ನು ಮಾಡಿದ್ದು ಗೋಚರಿಸ್ತದೆ. ಅದನ್ನು ಕೂಡ ನೋಡಿದೆ ನಾನು. ಅದು ಎಷ್ಟು ಚೆನ್ನಾಗಿತ್ತು ಆ ಸಿನಿಮಾ ಅಂತಂದರೆ, ಒಂದು ರಾತ್ರಿಯ ಚಿತ್ರೀಕರಣ, ಒಬ್ಬ ಅಸಹಾಯಕ ಹಣಕ್ಕಾಗಿ, ಉದ್ಯೋಗಕ್ಕಾಗಿ, ಬದುಕಿನ ಸ್ಥಿರತೆಗಾಗಿ, ತನ್ನ ತಂಗಿ ತಾಯಿಯನ್ನು ಸಾಕುವುದಕ್ಕಾಗಿ ಕನಸು ಕಟ್ಟುವ ಒಬ್ಬ ನಿರುದ್ಯೋಗಿ, ಕೊನೆಗೂ ಆ ನಿರುದ್ಯೋಗಿ ಉದ್ಯೋಗಕ್ಕಾಗಿ ತುಳಿಯಬಾರದ ಹಾದಿಯನ್ನು ತುಳಿದಾಗ ಕ್ಷೇತ್ರಪಾಲ ಹೈಗುಳಿ ಅವನನ್ನು ಕನಸಿನಲ್ಲಿ ಬಂದು ಕಾಡುವುದು, ಈ ಥರದ ಒಂದು ನಂಬಿಕೆ ಮತ್ತು ಬದುಕು, ಇದನ್ನು ಇಟ್ಟುಕೊಂಡು ವಾಸ್ತವ ಮತ್ತು ನಮ್ಮದೇ ಆದಂಥ ಒಂದು ಸಂಸ್ಕೃತಿ, ಇದನ್ನು ಇಟ್ಟುಕೊಂಡು ಈ ದೈವಂ ಶರಣಂ ಗಚ್ಚಾಮಿ ಅನ್ನುವಂಥ ಒಂದು ಶಾರ್ಟ್ ಫಿಲ್ಮನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ವಿಜಯ್ ಮಂಜುನಾಥ್ ಅಂತಂದರೆ, ಅದು ಯಾವುದೇ 2.25 ಗಂಟೆಯ ಒಂದು ಸಿನಿಮಾದ ಶಕ್ತ ಸ್ವರೂಪಕ್ಕೆ ಕಡಿಮೆ ಇಲ್ಲ.
ಅಲ್ಲಿ ಬರುವಂಥ ಪ್ರತಿಯೊಂದು ಸಿನಿಮಾದ ಇಡೀ ಅಂಗೋಪಾಂಗವನ್ನು, ಅದು ಕ್ಯಾಮ್ರಾ ಇರ್ಬೋದು, ಸಂಭಾಷಣೆ ಇರ್ಬೋದು, ಅಥವಾ ಒಂದು ಶಾರ್ಟ್ಸ್ ಇರ್ಬೋದು, ಬಳಸಿಕೊಂಡ ಪಾತ್ರಗಳ ಅಭಿವ್ಯಕ್ತಿ ಇರ್ಬೋದು, ಅಲ್ಲಿ ಬಳಸಿದಂಥ ಭಾಷೆ, ಆ ಭಾಷೆಯನ್ನು ಆ ಪಾತ್ರಗಳು ಒಪ್ಪಿಸುವ ಅಥವಾ ಭಾಷೆಯನ್ನೇ ಭಾವವಾಗಿ ಆ ಪಾತ್ರಗಳು ಆಕೃತಿಗೊಳ್ಳುವ ರೀತಿ ಇರ್ಬೋದು, ಆ ರಾತ್ರಿಯಲ್ಲಿ ಕ್ಯಾಮರಾ ಬಳಸಿದಂಥ ಒಂದು ಸೊಗಸು, ಆ ಮೈ ಜುಮ್ ಅನ್ನುವಂಥ ಕೆಲವು ಸನ್ನಿವೇಶಗಳು, ಇದು ಏನನ್ನ ಹುಟ್ಟು ಹಾಕಿತ್ತು ಅಂತಂದರೆ, ವಿಜಯ್ ಸಿನಿಮಾಕ್ಕೆ ಬರೀ ಸುಮ್ಮನೆ ಬಂದ ಹುಡುಗ ಅಲ್ಲ, ಇವನ ಒಳಗಡೆ ಸಿನಿಮಾದ ಬಗ್ಗೆ ಇರುವ ಸಾಧ್ಯತೆ ಮತ್ತು ಅದರ ಹಿನ್ನೆಲೆಯಲ್ಲಿ ಇರುವಂಥ ಒಂದು ಗೇಯತೆ, ಬದ್ಧತೆ, ಸಿದ್ಧತೆ, ಇದು ಬಹಳ ಬಹಳ ಆಳಕ್ಕಿಳಿದಂಥ ಒಂದು ಪ್ರಜ್ಞೆ, ಅರಿವು ಅಂತ ನನಗೆ ಆ ದೈವಂ ಶರಣಂ ಗಚ್ಚಾಮಿ ಸಿನಿಮಾ ನೋಡಿದಾಗ ಆ ಶಾರ್ಟ್ ಫಿಲ್ಮು ಇಡೀಯದಾಗಿ ಒಬ್ಬ ನಿರ್ದೇಶಕನ ಕ್ರತುಶಕ್ತಿಗೆ ಬರದ ಭಾಷ್ಯವಾಗಿ ಕಂಡಿತು. ಈಗಾಗಲೇ 10 ಲಕ್ಷಕ್ಕೂ ಹೆಚ್ಚು ವ್ಯೂಸನ್ನು ಅದು ಪಡ್ಕೊಂಡಿದೆ, ಜನಮೆಚ್ಚುಗೆಯನ್ನು ಪಡ್ಕೊಂಡಿದೆ. ಮತ್ತು ಅದು ಒಂದು ಶಾರ್ಟ್ ಫಿಲ್ಮ್ ಆಗಿಯೂ ಕೂಡ ಒಂದು ವಿಸ್ತೃತವಾದ ಸಿನಿಮಾದ ಯೋಗ್ಯತೆಯನ್ನು, ಕ್ಯಾನ್ವಾಸನ್ನು ಮತ್ತು ಚೌಕಟ್ಟನ್ನು ಹೊಂದಿದೆ. ಇದೇ ಹುಡುಗ, ಇದೇ ಕುಂದಾಪುರದ ವಿಜಯ್ ಮಂಜುನಾಥ್ ಅನ್ನುವ ಹುಡುಗನ ಪ್ರಥಮ ಪ್ರಯತ್ನವೇ ಅನಂತಕಾಲಂ. ಈ ಅನಂತಕಾಲಂ ಟೀಸರನ್ನು ನೋಡಿದಾಗ ನಿಜಕ್ಕೂ ರೋಮಾಂಚನಗೊಂಡೆ ನಾನು. ನಿಜಕ್ಕೂ ನಾನು ಈ ಹುಡುಗನ ಬಗ್ಗೆ ಎಷ್ಟು ಕುತೂಹಲವನ್ನು ಹೊಂದಿದ್ದೇನೆ ಅಂತಂದರೆ ನನ್ನನ್ನೇ ನಾನು ಅಚ್ಚರಿಗೊಳ್ಳುವಷ್ಟು. ಆ ಟೀಸರು ನಿಜವಾಗಿಯೂ ಈ ಹುಡುಗನ ಕ್ರತುಶಕ್ತಿಯ, ಸೃಜನಾತ್ಮಕ ಶಕ್ತಿಯ ಮತ್ತು ಒಂದು ಸಿನಿಮಾವನ್ನು ಕಟ್ಟುವ ಆವರಣದ ಶಕ್ತಿಯ ಸ್ವರೂಪವೇ ಆಗಿದ್ದರೆ ಅನಂತಕಾಲಂ ಕನ್ನಡ ಸಿನಿಮಾದ ಜಗತ್ತಿಗೆ ಒಂದು ಹೊಸ ದಾರಿಯನ್ನು, ಮಾರ್ಗವನ್ನು, ಹೊಸ ಆಕರ್ಷಣೆಯನ್ನು, ಜನಸ್ಪಂದನೆಯನ್ನು, ಜನರ ನನ್ನ ಥಿಯೇಟ್ರಿಗೆ ಎಳೆಯುವಿಕೆಯಲ್ಲಿ ಒಂದು ಹೊಸ ಎರವನ್ನು ಖಂಡಿತವಾಗಿ ಕಟ್ಟುವಂಥ ಶಕ್ತಿ ಈ ಅನಂತಕಾಲಂ ಸಿನಿಮಾಕ್ಕೆ ಇದೆ ಅನ್ನೋದರ ಬಗ್ಗೆ ನನಗಂತೂ ತುಂಬು ಭರವಸೆ, 100ರಷ್ಟು ನಿಚ್ಚಳವಾದಂಥ ನಿರೀಕ್ಷೆ. ತೆಲುಗಿನಲ್ಲಿ ಈಗಾಗಲೇ ಜನಪ್ರಿಯತೆಯ ಒಂದು ಟ್ರೆಂಡನ್ನು ಕಟ್ಟದಂಥ Prithviraj Shetty, ನಮ್ಮ ಕರಾವಳಿಯ ಮೂಲದ ಹುಡುಗ, ಅವನು ಎಂಥ ಗಂಭೀರವಾದಂಥ ಅಭಿವ್ಯಕ್ತಿಯನ್ನು ಈ ಪಾತ್ರದ ಮೂಲಕ ಮಾಡಿದ್ದಾನೆ ಅಂತಂದರೆ, ಈ ಯುವಕ ಅದು ತೆಲುಗು ಇರ್ಬೋದು, ಕನ್ನಡ ಇರ್ಬೋದು, ಆ ಚಿತ್ರರಂಗಕ್ಕೆ ಹೊಸ ತಲೆಮಾರಿನ ಒಂದು ಅಸೆಟ್ ಅನ್ನೋದನ್ನು ಆ ಹುಡುಗ ಅವನ ಕೆಲವೇ ಕೆಲವು ಕಣ್ಣು ಮತ್ತು ಅವನ ಮುಖಾಭಿವ್ಯಕ್ತಿ ಆ ಇಡೀಯದಾದಂಥ ಒಂದು ಸನ್ನಿವೇಶಕ್ಕೆ ತಕ್ಕಾಗಿ ತನ್ನನ್ನು ಹುರಿಗೊಳಿಸಿಕೊಂಡ ರೀತಿಯಲ್ಲಿ ನಮಗೆ ಪಕ್ಕಾ ಒಂದು ಭರವಸೆಯನ್ನು ಹುಟ್ಟಿಸ್ತಾನೆ. ಈ ಟೀಸರಲ್ಲಿ ಎರಡೇ ಪಾತ್ರಗಳು, ಒಂದು ದಾರಿ ಬದಿಯ ಟೀ ಸ್ಟಾಲ್, ರಸ್ತೆ, ರಾತ್ರಿ, ಆಮೇಲೆ ಒಂದು ರೌದ್ರ ಬೆಳಕು, ಸಾವು, ಸಾವಿನ ಸಂಕೇತದ ಕೆಂಪು ಒಂದು ಪುಗ್ಗೆಯನ್ನು, ಬಲೂನನ್ನು ಮಾರುವ ಒಂದು ವಿಚಿತ್ರವಾದಂಥ ಮುಖಭಾವವುಳ್ಳಂಥ ಒಂದು ಪಾತ್ರ, ಮತ್ತೆ ಒಂದು ರೀತಿಯಲ್ಲಿ ಹುಟ್ಟು, ಅದರ ಮಧ್ಯೆ ಒಂದು ಸಾವು, ಆ ಸಾವಿನ ಇಡೀಯದಾದಂಥ ನೀರವತೆ ಮತ್ತು ರಕ್ತದ ಮಡುವಿನಿಂದ ದಾರಿ ಮಧ್ಯದಲ್ಲೇ ಹುಟ್ಟುವಂಥ ಒಂದು ಪಾತ್ರ. ಕತೆ ನೀನಲ್ಲ ನಾನೇ ಶುರು ಮಾಡ್ತೀನಿ ಅನ್ನುವಂಥ ನಿಗೂಢವಾದಂಥ ಚಹರೆಯಲ್ಲಿ ಆ ಟೀಸರು ಕೊನೆಗೊಳ್ಳುತ್ತದೆ. ನಿಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ ಅದು ನಿಚ್ಚಳವಾಗಿ ಅಚ್ಚಳಿಯದೆ ಉಳಿಯುತ್ತದೆ. ಇಲ್ಲಿ ಬಳಸಿದ ಕ್ಯಾಮರಾ ಇರ್ಬೋದು, ಆ ಪಾತ್ರಗಳ ಮುಖಾವರಣ ಇರ್ಬೋದು, ಆಮೇಲೆ ಆ ಒಂದು ಪಾತ್ರ ಎಲ್ಲೋ ಮಧ್ಯದಲ್ಲಿ ನಿಗೂಢವಾಗಿ ಸಾವನ್ನಪ್ಪುವ ಆ ಕ್ಷಣದಲ್ಲಿ ಆ ಕೈಯಿನ ಒಂದು ಕಡಗ ಏನಿದೆ, ಆ ಕಡಗ ಒಂದು ಮಿತ್ತಾಗಿ, ನಮ್ಮ ನಂಬಿಕೆಯ ಕ್ಷೇತ್ರವಾಗಿ ಅಥವಾ ಒಂದು ನಿಗೂಢ ಜಗತ್ತಿಗೆ ಬರೆಯುವ ಮುನ್ನುಡಿಯಾಗಿ, ಮೊದಲ ಪುಟವಾಗಿ ಅರಳಿಕೊಳ್ಳುವ ರೀತಿ ಇದೆಯಲ್ಲ, ಮೈ ಝುಮ್ ಅಂತ ಅನಿಸ್ತದೆ. ಪುಟ್ಟ ಪ್ರಯತ್ನದಲ್ಲಿ ಯಾರು ಕಟ್ಟ ಕಡೆಯ ಆತ್ಯಂತಿಕವಾದಂಥ ತನ್ನ ವಿದ್ವತ್ಪೂರ್ಣತೆಯನ್ನು ಸೂಕ್ಷ್ಮವಾಗಿ ಯಾರು ಕಡೆದು ಕಟ್ಟಿ ಅದನ್ನು ಕೆತ್ತಿ ನಿಲ್ಲಿಸ್ತಾರೋ, ಆ ಮೂಲಕ ನಮ್ಮನ್ನು ಬೆಚ್ಚಿ ಬೀಳಿಸ್ತಾರೋ, ಅಥವಾ ಆ ಕೃತಿಯನ್ನು ನಾನು ಕಾದು ನೋಡಬೇಕು ಅನ್ನುವಂಥ ಒಂದು ಭಾವವನ್ನು ಹುಟ್ಟು ಹಾಕ್ತಾರೋ, ಅವನೇ ನಿಜವಾದಂಥ ಒಬ್ಬ ಸೃಜನಶೀಲ. ಅವನ ಶಕ್ತಿಯ ನಿಜವಾದ ಪ್ರದರ್ಶನ ಅದು. ಈ ವಿಜಯ್ ಮಂಜುನಾಥ್ ಅಂಥ ಒಬ್ಬ ನಿರ್ದೇಶನದ ಶಕ್ತಿಯನ್ನು ಒಡಲಲ್ಲಿ ಇಟ್ಟುಕೊಂಡು ಕನ್ನಡ ಚಿತ್ರರಂಗಕ್ಕೆ ಅನಾಮಿಕನಾಗಿ ಬರ್ತಾ ಇದ್ದಾನೆ ಅನಂತಕಾಲಂ ಮೂಲಕ. ನನಗೆ ಈ ಹುಡುಗನ ಬಗ್ಗೆ, ಈ ಕೃತಿಯ ಬಗ್ಗೆ, ಈ ಚಿತ್ರದ ಬಗ್ಗೆ ಅಗಾಧವಾದ ಭರವಸೆಯನ್ನು ಈ ಟೀಸರು ಹುಟ್ಟುಹಾಕಿದೆ. ಹಾಗಾಗಿನೇ ನಾನು ಈ ಕನ್ನಡ ಮತ್ತು ತೆಲುಗು ಈ ಎರಡೂ ಭಾಷೆಯಲ್ಲಿ ಏಕಕಾಲದಲ್ಲಿ ಬರುವಂಥ ಈ ಸಿನಿಮಾದ ಬಗ್ಗೆ ತುಂಬ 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 ಕುತೂಹಲವನ್ನು ಹೊಂದಿದ್ದೇನೆ. ನನ್ನ ಎದೆಯಲ್ಲಿ ಕುತೂಹಲದ ಕಡಲನ್ನೇ ಅದು ಉಕ್ಕಿಸಿದೆ.
ಆ ಫ್ರೇಮ್ ವರ್ಕೆ ಎಷ್ಟು ಚಂದ. ಆ ಒಂದು ದಾರಿ, ಆ ಒಂದು ಬೆಳಕು, ಆ ಎರಡು ಪಾತ್ರ, ಅದರ ಮಧ್ಯೆ ಒಂದು ಟೀ ಸ್ಟಾಲು, ಒಂದು ಉದ್ದನೆಯ ದಾರಿ, ಅಲ್ಲಿ ಕೆಲವು ಅನಪೇಕ್ಷಿತವಾದ, ಅನೂಹ್ಯವಾದ, ನಿಗೂಢವಾದಂಥ ಚಲನೆಗಳು. ಒಂದು ಟೀಸರನ್ನು ಇಷ್ಟರ ಮಟ್ಟಿಗೆ ಗಟ್ಟಿಯಾಗಿ, ಕಲಾತ್ಮಕವಾಗಿ, ನಿಗೂಢವಾಗಿ, ಅಷ್ಟೇ ಕುತೂಹಲದ ಕಣಜವಾಗಿ ಕಟ್ಟುವಂಥ ಕಲೆಗಾರಿಕೆ ಒಬ್ಬ ಯುವಕನಿಗೆ ನಿರ್ದೇಶನದ ಮೂಲಕ ದಕ್ಕಿದೆ ಅಂತಾದರೆ ಆ ಇಡೀ ಕೃತಿ ಯಾವ ಮಟ್ಟದಲ್ಲಿ ಬರಬಹುದು ಅನ್ನುವುದರ ಸೂಚ್ಯ ಸಂಕೇತ ಈ ಟೀಸರ್ ಅಂತ ನಾನು ಭಾವಿಸಿದ್ದೇನೆ. ಈಗಾಗಲೇ ಕನ್ನಡದಲ್ಲಿ 1,50,000 ವ್ಯೂಸನ್ನು ಕೆಲವೇ ದಿನಗಳಲ್ಲಿ ಅದು ಪಡ್ಕೊಂಡಿದೆ. ತೆಲುಗಿನಲ್ಲಿ 4.5 ಲಕ್ಷ ವ್ಯೂಸನ್ನು ಹೊಂದಿದೆ. ಎರಡು ಭಾಷೆಯಲ್ಲಿ ಏಕಕಾಲದಲ್ಲಿ ಅದು ಬಿಡುಗಡೆ ಆಗುತ್ತೆ. ಪ್ರಾಯಶಃ ನನಗೆ ಪರೋಕ್ಷವಾಗಿ ತಿಳಿದಂಥ ಒಂದು ಕೆಲವು ಸಂಗತಿಗಳ ಪ್ರಕಾರ ಅದು ಆಗಸ್ಟ್ನಲ್ಲಿ ಕೆಲಸ ಎಲ್ಲವನ್ನ ಮುಗಿಸಿ ಡಿಸೆಂಬರಲ್ಲಿ ಥಿಯೇಟ್ರಿಗೆ ಬರುವಂಥ ಅನಂತಕಾಲಂ ಬಗ್ಗೆ ನನಗಂತೂ ತುಂಬ ಭರವಸೆ ಇದೆ. ಗುರುಪ್ರಸಾದ್ ನಾರಂದ ಅವರ ಕ್ಯಾಮರಾ, ಭುವನ್ ಶಂಕರ್ ಅವರ ಸಂಗೀತ, ಪ್ರಶಾಂತ್ ಕುಮಾರ್ ಅವರ ಎಡಿಟಿಂಗು ಮತ್ತು ಡೈರೆಕ್ಷನ್ ಟೀಮಲ್ಲಿ ವಿನಯ್ ಮಂಜುನಾಥ್ ಒಟ್ಟಿಗೆ ಲೋಹಿತ್ ರಾಜ್, ರಿಷಿ, ವಿನಯ್, ಕಾರ್ತಿಕ್, ಮನೋಜ್, ಬಿರಾಜ್ ಇವರೆಲ್ಲರೂ ಬಹುಶಃ ಹೊಸ ತಂಡ, ಹೊಸ ಹುರುಪು, ಹೊಸ ಕಣ ಇದು. ಇಲ್ಲಿ ಇವರಿಗೆ ಒಂದು ಸಾವಯವ ಕೃಷಿಯನ್ನು ಮಾಡುವಂಥ ಒಂದು ಚಟ ಇಟ್ಕೊಂಡಂಥ ತಂಡ ಇದು ಅಂತ ನಾನು ಭಾವಿಸಿದ್ದೇನೆ. ಯಾವುದೇ ಕೆಮಿಕಲನ್ನು ಬಳಸಿ ತಯಾರಿಸಿದ ತಿಂಡಿ ಇದಲ್ಲ, ಇದು ಶುದ್ಧವಾದಂಥ ಸಾವಯವ ಹಿನ್ನೆಲೆಯಿಂದ ಬಂದಂಥ ಒಂದು ಕೃಷಿಯ ಮೂಲಕ ಬರುವ ಫಲ ಇದು. ಹಾಗಾಗಿ ನಿಮಗೂ ನಾನು ಹೇಳುವುದಿಷ್ಟೇ, ಅನಂತಕಾಲಂ ಟೀಸರಿನ ಕೆಲವು ತುಣುಕುಗಳನ್ನು ನಿಮಗೆ ನಾನು ತೋರಿಸ್ಬೋದಷ್ಟೇ. ಯಾಕೆಂದರೆ ಅದನ್ನು ಕಾಪಿರೈಟಿನ ಕಾರಣಕ್ಕಾಗಿ ಮತ್ತು ಸೋಷಿಯಲ್ ಮೀಡಿಯಾದ ಕೆಲವು ಸಂವಿಧಾನದ ಇತಿಮಿತಿಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಅದನ್ನು ಪೂರ್ಣ ಪ್ರಮಾಣದಲ್ಲಿ ನೋಡಲಿಕ್ಕಾಗೋದಿಲ್ಲ. ಬಟ್ ನೀವು ಅದನ್ನು ಪೂರ್ಣ ಪ್ರಮಾಣದಲ್ಲಿ ಬೇರೆ ಕಡೆ ಅದನ್ನು ನೋಡ್ಬೋದು. ನಿಮಗೂ ನನ್ನ ಅನುಭೂತಿ ಅನುಭವ ಆಗತ್ತೆ ಅಂತ ನಾನು ಭಾವಿಸಿದ್ದೇನೆ. ನಾನು ಇಡೀ ಈ ವೇಲಿಯಂಟ್ ವಿಷನ್ಸ್ ಕ್ರಿಯೇಷನ್ಸ್ ತಂಡ ಮತ್ತು ಈ ಅನಂತಕಾಲಂ ಸಿನಿಮಾದ ತಂಡ, ಮುಖ್ಯವಾಗಿ ಇದರ ನೇತೃತ್ವ ವಹಿಸಿದ ಕ್ಯಾಪ್ಟನ್ ವಿನಯ್ ಮಂಜುನಾಥ್, ನಮ್ಮ ಕುಂದಾಪುರದವರು, ನಮ್ಮವರು, ನಮ್ಮ ಹುಡುಗ, ಇಡೀ ಸಿನಿಮಾ ರಂಗದಲ್ಲಿ ಒಂದು ನಿಚ್ಚಳವಾದಂಥ ಹೊಸ ಯುಗವನ್ನು, ಹೊಸ ಭರವಸೆಯನ್ನು, ಹೊಸ ಚಹರೆಯ ಚಿತ್ರವನ್ನು, ನಮ್ಮ ಪರಂಪರೆ, ನಮ್ಮ ನೆಲದ ಬೇರುಗಳು, ನಮ್ಮ ನಂಬಿಕೆ, ನಮ್ಮ ಅಸ್ಮಿತೆ, ಇದನ್ನು ಇಟ್ಟುಕೊಂಡೇ ಸಿನಿಮಾದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಕನ್ನಡ ಚಿತ್ರರಂಗದ ಶ್ರೇಯಸ್ಸನ್ನು ಕಟ್ಟಿದ ದಾಖಲೆ ಇದ್ದರೆ ಅದು ನಮ್ಮ ದಕ್ಷಿಣ ಕನ್ನಡದ ಕುಂದಾಪುರದ ಹುಡುಗರು. ಹಾಗಾಗಿ ಈ ಹುಡುಗನೂ ಕೂಡ ತನ್ನದೇ ಆದಂಥ ಒಂದು ಶಕೆಯನ್ನು ಕಟ್ತಾನೆ ಅನ್ನುವ ಭರವಸೆ ನನಗೆ ಬಂದಿದೆ. ನಾನು ಸುಖ ಸುಮ್ಮನೆ ಯಾರ ಬಗ್ಗೂ ಮಾತಾಡೋದಿಲ್ಲ. ನನಗೆ ಆತ್ಮ ಭರವಸೆ ನನ್ನ ಒಳಮನಸ್ಸಿಗೆ ತಟ್ಟಿದರೆ, ಇಂಟ್ಯೂಷನಲ್ಲಿ ಏನೋ ಒಂದು ಭರವಸೆಯನ್ನು ಅದು ಉಕ್ಕಿಸಿದರೆ ನಾನು ಯಾವತ್ತೂ ಮಾತಾಡ್ತೇನೆ. ದೈವಾನುಗ್ರಹ ಅಂತ ಹೇಳಬೇಕೋ ಅಥವಾ ಭರವಸೆ ಅಂತ ಹೇಳಬೇಕೋ ಗೊತ್ತಿಲ್ಲ. ನನ್ನ ನಂಬಿಕೆ, ನನ್ನ ನಿರೀಕ್ಷೆ, ನನ್ನನ್ನು ಯಾವ ಸಿನಿಮಾ ಅಥವಾ ಯಾವ ಒಂದು ಟೀಸರೋ ಇತ್ಯಾದಿಯೋ ನನ್ನನ್ನು ಆಳಿದೆಯೋ, ನನ್ನನ್ನು ವಿಸ್ಮಯಗೊಳಿಸಿದೆಯೋ, ನನ್ನನ್ನು ಚಕಿತಗೊಳಿಸಿದೆಯೋ, ಆ ಎಲ್ಲವೂ ಆಮೇಲೆ ಅದು ಗೆಲುವಿನ ರೂಪದಲ್ಲಿ ಇತಿಹಾಸವನ್ನು ಸೃಷ್ಟಿಸಿದೆ. ನನಗೆ ಅನಂತಕಾಲಂ ಒಂದು ಅಪರೂಪದ ಪ್ರಯತ್ನದ ಫಲಶ್ರುತಿ. ಇದೊಂದು the best creative team. ಈ ಟೀಮ್ನಿಂದ ಅನಂತಕಾಲಂ ಸಿನಿಮಾ ಕನ್ನಡಕ್ಕೆ ಒಂದು ಹೊಸ ಭರವಸೆಯ ಮತ್ತು ಬೆಳಕಾಗಿ ಅಥವಾ ಭವಿಷ್ಯವಾಗಿ ಸಲ್ತದೆ. ಆ ಸಲ್ಲುವ ಎಲ್ಲ ಶಕ್ತಿಯು ಈ ಸಿನಿಮಾಕ್ಕೆ ದಕ್ಕಲಿದೆ. ಅದರ ಸಂಕೇತವಾಗಿ, ಸೂಚ್ಯವಾಗಿ, ಸೂಕ್ಷ್ಮವಾಗಿ ನಮಗೆ ಈ ಟೀಸರು ಬಹಳಷ್ಟನ್ನು ಹೇಳುತ್ತದೆ. ಆಮೇಲೆ ಕುತೂಹಲವನ್ನು ಸಾಗರದಷ್ಟು ಅದು ಉಕ್ಕಿಸ್ತದೆ. ಹಾಗಾಗಿ ವಿಜಯ್ ಮಂಜುನಾಥ್ ಮತ್ತು ಈ ಟೀಮನ್ನು, ಈ ಕಥೆಯನ್ನು ಹೇಳಿದವರು ವೆಂಕಟ್ PS ಅಂತ. ಬಹುಶಃ ಈ ಕತೆ ಪ್ರತಿಯೊಬ್ಬ ನೋಡುಗನ ಮನಸ್ಸನ್ನು ಕೂಡ ಅತ್ಯಂತ ಗಂಭೀರವಾಗಿ ಅದು ಎಳೆದು ತನ್ನೊಳಗೆ ಹುದುಗಿಸಿಕೊಳ್ತದೆ, ಮತ್ತು ಅದೊಂದು ವಿಸ್ಮಯದ ಪ್ರಪಂಚವಾಗಿ ನಮ್ಮನ್ನು ಆಳ್ತದೆ. ಅದರ ಒಂದು ಪ್ರಭಾವಶೀಲವಾದಂಥ ಒಂದು ಟೀಸರು ನಮಗೆ ಅದನ್ನು ಸಾಂಕೇತಿಕವಾಗಿ ಬಹಳಷ್ಟನ್ನು ಹೇಳುತ್ತದೆ ಅಂತ ನಾನು ನಂಬಿದ್ದೇನೆ. ಹಾಗಾಗಿ ಈ ತಂಡಕ್ಕೆ ತುಂಬು ಹೃದಯದ ಸ್ವಾಗತ, ತುಂಬು ಹೃದಯದ ಅಭಿನಂದನೆ. ನಿಮ್ಮಿಂದ ಇಂಥ ಒಂದು ಒಳ್ಳೆಯ ಕೃತಿಗಳು ಬರುವ ಮೂಲಕ ಕನ್ನಡ ಚಿತ್ರರಂಗದ ಈ ನಿಸ್ತೇಜಿತವಾದಂಥ ಒಂದು ರೀತಿಯ ಭರವಸೆಯನ್ನು ಕಳ್ಕೊಂಡಂಥ, ಶೂನ್ಯವಾಗಿ ಕಾಣ್ತಾ ಇರುವಂಥ ಇವತ್ತಿನ ವರ್ತಮಾನ ಬದಲಾಗಲಿ, ಬದಲಾಗುತ್ತದೆ ಅನ್ನುವ ಭರವಸೆ ನನಗಿದೆ. ಮತ್ತೊಮ್ಮೆ ಅಭಿನಂದನೆಗಳು. ನಮಸ್ತೆ.